ಈಗಾಗಲೇ ಸು ಫ್ರಮ್ ಸೋದ ಚಲನಚಿತ್ರ ನಟರಾಗಿರುವಂತಹ ಬಾಬಾ ಬಂದರು. ಈಗ ನಮ್ಮ ವೇದಿಕೆಯಲ್ಲಿ ನಾನು ಫಸ್ಟ್ ಟೈಮ್ ನೋಡಿದವರನ್ನು. ನನಗೆ ಅವರ ನಟನೆಯಿಂದ ಒಂದು ನೂರ ನಲವತ್ತು ಕೋಟಿ ರೂಪಾಯಿ ಬಂದಿದೆ. ನೋಡೋದು ಈಗ ಈಗಲೇ ಅವರನ್ನು. ನಾನು ನನ್ನ ಪರಿಚಯ ಅವರಿಗೆ ಇರಲಿಕ್ಕಿಲ್ಲ. ಯಾಕೆಂತ ಕೇಳಿದರೆ ನಾನು ಆ ಚಲನಚಿತ್ರಕ್ಕೆ ಕ್ಲ್ಯಾಪ್ ಮಾಡಿ ಹೋದವನು ಮತ್ತೆ ಬಂದದ್ದು ಪಿಕ್ಚರ್ ನೋಡಲಿಕ್ಕೆ ಬಂದದ್ದು. ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ಇದರ ಹದಿನೆಂಟನೆಯ ವಾರ್ಷಿಕೋತ್ಸವದಲ್ಲಿ ನಾವೆಲ್ಲರೂ ಸಹಭಾಗಿತ್ವವನ್ನು ಪಡ್ಕೊಂಡಿದ್ದೇವೆ. ಈಗಾಗಲೇ ಎಲ್ಲ ಸಂಗೀತ ಪೈಪೋಟಿಗಳು ಮುಗಿದು ಈಗ ಸಭಾ ಕಾರ್ಯಕ್ರಮ ವೇದಿಕೆಯಲ್ಲಿ ನಾವೆಲ್ಲರೂ ಇದ್ದೇವೆ. ಆ ವೇದಿಕೆಯಲ್ಲಿ ತುಂಬ ಜನ ಇದ್ದಾರೆ, ಎಲ್ಲರೂ ಕಲಾವಿದರೇ, ಆದರೂ ಕೂಡ ಎಲ್ಲ ಉದ್ಯಮಿಗಳಂತ ಹೇಳಿ ನನಗೆ ಗೊತ್ತಿದೆ. ನಂದಳಿಕೆಯವರು ಎಲ್ಲ ಎಲ್ಲ ಇಲ್ಲಿಂದ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲರೂ ಕೂಡ ಉದ್ಯಮಿಗಳು, ಹಾಗೆ ಹವ್ಯಾಸಿ ಕಲಾವಿದರಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ನಮ್ಮವರು ಈಗಾಗಲೇ ಸು ಫ್ರಮ್ ಸೋದ ಚಲನಚಿತ್ರ ನಟರಾಗಿರುವಂತಹ ಬಾಬಾ ಬಂದರು. ಈಗ ನಮ್ಮ ವೇದಿಕೆಯಲ್ಲಿ ನಾನು ಫಸ್ಟ್ ಟೈಮ್ ನೋಡಿದವರನ್ನು. ನನಗೆ ಅವರ ನಟನೆಯಿಂದ ಒಂದು ನೂರ ನಲವತ್ತು ಕೋಟಿ ರೂಪಾಯಿ ಬಂದಿದೆ. ನೋಡೋದು ಈಗ ಈಗಲೇ ಅವರನ್ನು. ನಾನು ನನ್ನ ಪರಿಚಯ ಅವರಿಗೆ ಇರಲಿಕ್ಕಿಲ್ಲ. ಯಾಕೆಂತ ಕೇಳಿದರೆ ನಾನು ಆ ಚಲನಚಿತ್ರಕ್ಕೆ ಕ್ಲ್ಯಾಪ್ ಮಾಡಿ ಹೋದವನು ಮತ್ತೆ ಬಂದದ್ದು ಪಿಕ್ಚರ್ ನೋಡಲಿಕ್ಕೆ ಬಂದದ್ದು. ಹಾಗಾಗಿ ಒಳ್ಳೆಯ ಒಂದು ಚಲನಚಿತ್ರವನ್ನು ಕೊಟ್ಟಂಥ ಮಂಗಳೂರು ಅಂದರೆ ಎಲ್ಲರಾದ ಕಲಾವಿದರು ಕೂಡ ಮಂಗಳೂರೇ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಲಾವಿದರ ಒಕ್ಕೂಟ ಅಂತ ನಾನು ಎಲ್ಲ, ಅದು yakshagana ಇರಲಿ ಅಲ್ಲ ಇನ್ನಿತರ ನಾಟಕ ಕಲಾವಿದರು ಎಲ್ಲ ಕಲಾವಿದರ ಜೊತೆಗೆ ನಾನು ಸೇರಿಕೊಂಡವನೇ. ಅಂದರೆ ಇದು ಒಂದು ವಿಶೇಷ ಕಾರ್ಯಕ್ರಮ ಅಂದರೆ ಸಂಗೀತ ದ ಕಲಾವಿದರು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮ ಮಾಡಿದ್ರು ಅಂತೇಳಿ ವರದಿಯಲ್ಲಿ ಕೇಳಿದ್ದೇನೆ. ಅದರಲ್ಲಿ ಕೂಡ ಅಶಕ್ತ ಅಶಕ್ತರಿಗೆ ಹಾಗೂ ವಿಶೇಷ ಮಕ್ಕಳ ಶಾಲೆಗೆ ಈ ಸಂಸ್ಥೆ ತನ್ನ ಸಹಾಯ ಹಸ್ತ ನೀಡೋದು ಭಾಳ ನನಗೆ ಸಂತವನ್ನು ಸಂತೋಷವನ್ನು ತಂದೆ. ನಾನು ಹೆಚ್ಚು ಮಾತಾಡಲಿಕ್ಕೆ ನನಗೆ ಕಲಾವಿದ ಅಲ್ಲ, ಆದರೆ ನಮಗೆ ಅದರ ಅವರ ಬಗ್ಗೆ ಕಳಕಳಿ ಇದೆ. ನಾನು ತಮ್ಮೆಲ್ಲರ ಜೊತೆಗೆ ಮುಂದೆ ಕೂಡ ಇರ್ತೇನೆ ಅಂತ ಹೇಳುತ್ತೇನೆ. ನನ್ನ ಕೈಯಾದಂಥ ಸಹಾಯವನ್ನು ಈ ಸಂಸ್ಥೆಗೆ ನೀಡ್ತೇನೆ. ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದು ಈ ನಮ್ಮ ಹಿರಿಯರಾದಂಥ ಸದಾಶಿವನ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಿತ್ತು. ನಾವೆಲ್ಲರೂ ಜೊತೆ ಜೊತೆಯಾಗಿ ಎಲ್ಲ ಕಾರ್ಯಕ್ರಮ ಹೋಗುವವರು. ಅವರು ಬೊಂಬೆಯಲ್ಲಿ ಇರುವ ಕಾರಣಕ್ಕೋಸ್ಕರ ಈ ಅವಕಾಶ ನನಗೆ ಸಿಕ್ಕಿದೆ. ತಮಗೆಲ್ಲರಿಗೂ ಧನ್ಯವಾದವನ್ನು ಕೋರುತ್ತಾ ಮತ್ತೊಮ್ಮೆ ಇಂಥ ಒಳ್ಳೆ ಒಳ್ಳೆಯ ಕೆಲಸಗಳಿಗೆ ಸೇರುವಂಥ ದೇವರು ಅನುಗ್ರಹವನ್ನು ನೀಡಲಿ ಅಂತ ಹೇಳುತ್ತಾ, ಕೇಶವಣ್ಣ ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಈ ಅಧ್ಯಕ್ಷರಾದಂಥ ಕೇಶವಣ್ಣ ಇದ್ದಾರೆ. ಕೇಶವಣ್ಣ ಒಂದು ಕೀ ನಮ್ಮ ಗುಜರಾತಲ್ಲುಂಟು, ಪ್ರವೀಣ ಅಂತೇಳಿ. ಅವನ ಜೊತೆಗೆ ಸುಮಾರು ಇಪ್ಪತ್ತೈದು ವರ್ಷದಿಂದ ನಾವು ಜೊತೆಯಾಗಿ ದುಡಿದವರು. ಸೊ ಅವ್ರದ್ದು ಕೂಡ ಫೋನ್ ಬಂದಿತ್ತು, ನೀವು ಐದು ನಿಮಿಷಕ್ಕಾದರೂ ಆ ಕಾರ್ಯಕ್ರಮಕ್ಕೆ ಹೋಗಿ ಬರಬೇಕಂತೇಳಿ. ನಾನು ಮಧ್ಯಾಹ್ನ ಬೊಂಬೆಗೆ ತೆರಳುವನು ಚೇಂಜ್ ಮಾಡಿ ಈಗ ಏಳುವರೆಗೆ ಫ್ಲೈಟು. ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೋಸ್ಕರವಾಗಿ ನನಗೆ ಭಾಳ ಸಂತೋಷ ಆಗಿದೆ. ತಮಗೆಲ್ಲರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.